ಶಿಕ್ಷಕರಾಗಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದ ಚನ್ನರಾಯಪಟ್ಟಣ ತಾಲೂಕಿನ ಗುಳಸಿಂದ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕ ಮಲ್ಲೇಗೌಡರ ಬೀಳ್ಕೊಡುಗೆ ಸಮಾರಂಭ ನೂರಾರು ಮಂದಿ ಪಾಲ್ಗೊಂಡು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು. ಗುಳಸಿಂದ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ನಡೆದಂತಹ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಗುಳಸಿಂದ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಜಿಲ್ಲಾ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು, ನಿವೃತ್ತ ಡಿಡಿಪಿಐಗಳು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಮೇಶ್, ಶ್ವೇತಾ, ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷ ಲಕ್ಷ್ಮಣ್, ಟಿಎಪಿಎಂಎಸ್ ನಿರ್ದೇಶಕ ಜಗದೀಶ್ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಆಗಮಿಸಿ ನಿವೃತ್ತ ಶಿಕ್ಷಕ ಮಲ್ಲೇಗೌಡ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಮಲ್ಲೇಗೌಡ ಕುಟುಂಬಸ್ಥರು ಹಾಗೂ ಸಂಬಂಧಿಕರು ಉಪಸ್ಥಿತರಿದ್ದರು.
ಈ ಶಾಲೆಗೆ ಬಂದು ಹನ್ನೊಂದು ವರ್ಷ ಆಯ್ತು. ಈ ಹನ್ನೊಂದು ವರ್ಷದಲ್ಲಿ ಮೇಷ್ಟ್ರ ಕೆಲಸ ಏನು ಅನ್ನೋದು ಈ ಶಾಲೆಯಲ್ಲಿ ನಾನು ಕಲ್ತೆ. ಯಾಕೆ ಅಂದ್ರೆ ನನ್ನ ಸ್ನೇಹಿತರು ನೋಡಿ, ನನ್ನ ಸ್ನೇಹಿತರು ಮಾಡ್ತಿರ್ತಕ್ಕಂಥ ಕೆಲಸ ನೋಡಿ ನಾನು ಕೆಲಸ ಕಲ್ತು ಈ ಮಕ್ಕಳಿಗೆ ನನ್ನಲ್ಲಿರ್ತಕ್ಕಂಥ ಒಂದು ಒಂದು ವಿದ್ಯೆಯನ್ನ ನೀಡಿದೆ. ಅದು ನನ್ನ ಮನಸ್ಸು ತೃಪ್ತಿ ಇದೆ. ಹಾಗೆ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು, ರಾಜಕೀಯ ಮುಖಂಡರು, ಹಿರಿಯ ಮುಖಂಡರು, ಸಹೋದ್ಯೋಗಿಗಳು, ಮಕ್ಕಳು ಎಲ್ಲರೂ ಸಹ ಪೂರ್ಣ ಪ್ರಮಾಣದಲ್ಲಿ ನನಗೆ ಸಹಕಾರವನ್ನು, ನಾನು ಏನೇ ಮಾಡಿರಿ, ನಾನು ಮೂರು ವರ್ಷ ಈ ಒಂದು ಶಾಲೆಯಲ್ಲಿ ಒಂದು ವಾರ್ಷಿಕೋತ್ಸವ ಮಾಡಿದೆ. ನಾನು ಏನು ಹತ್ತು ಪೈಸೆ ಖರ್ಚು ಮಾಡಲಿಲ್ಲ, ನನ್ನ ಸ್ನೇಹಿತರು ಯಾರೂ ಮಾಡಲಿಲ್ಲ, ಎಲ್ಲ ಊರು ನಿಂತ್ಕೊಂಡು ಮಾಡಿದಂತ ಕೆಲಸ ಅದು. ಇಡೀ ತಾಲೂಕಲ್ಲಿ ಅದ್ದೂರಿಯಾಗಿ ಮಾಡಿದಂತ ಕಾರ್ಯಕ್ರಮ. ಇವತ್ತು ನಮ್ಮ ಪತ್ರಕರ್ತರಿದ್ದಾರೆ, ಅವ್ರಿಗೆ ಗೊತ್ತು ಈ ವಿಚಾರ ಏನು ಅಂತ. ಹಾಗೆ ನಾನು ಮಾಡಿದ್ದು ಏನೂ ಇಲ್ಲ ಇಲ್ಲಿ, ಆದ್ರೆ ನನ್ನ ಸ್ನೇಹಿತರು ನನಗೆ ಸಹಕಾರ ನೀಡಿ ಈ ಒಂದು ಇಲ್ಲಿ ಗಂಟ ಒಂದು ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಸ್ನೇಹಿತರು, ನನ್ನ ಸಹೋದ್ಯೋಗಿಗಳು, ನನ್ನ ತಾಲೂಕಿನ ಮಿತ್ರ ಬಂಧುಗಳು, ಯಾರು ಅವ್ರ ಹಿರಿಯರ ಐತಿ, ಹೆಡ್ ಮಾಸ್ಟರ್ ಇರ್ಲಿ, ಹೈಸ್ಕೂಲ್ ಹೆಡ್ ಮಾಸ್ಟರ್ಗಳು ಇರ್ಲಿ, ಸಹ ಶಿಕ್ಷಕರಿರ್ಲಿ, ಎಲ್ಲರೂ ಎಲ್ಲರೂ ನನ್ನ ಪ್ರೀತಿ ವಿಶ್ವಾಸದಿಂದ ಕಂಡಂತವ್ರು. ಯಾರು ನನ್ನನ್ನ ದೂರ ಮಾಡಿದಂತವ್ರಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿದಂತವನಲ್ಲ. ಯಾಕೆ ಅಂತ ಅಂದ್ರೆ ನಾವು ಏನಿದ್ರು ನೇರವಾಗಿ ಮಾತಾಡ್ತಕ್ಕಂಥವ್ರು, ನೇರವಾಗಿ ಹೇಳ್ತಕ್ಕಂಥವ್ರು. ನನ್ನ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಸರ್ಕಾರಿ ನೌಕರ ಸಂಘ ಇರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರ್ಬೋದು, ಮುಖ್ಯ ಶಿಕ್ಷಕರ ಸಂಘ ಇರ್ಬೋದು, ಯಾವ್ದು ಸಂಘ, ಎಲ್ಲಾ ಸಂಘದವರು ನನ್ನ ಜೊತೆ ಇದೆ ನೋಡಿ. ಜಿಲ್ಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಸಹ ಇಲ್ಲಿದ್ದಾರೆ. ಎಲ್ಲರೂ ನನ್ನ ಹ್ಮ್, ಪ್ರೀತಿ ವಿಶ್ವಾಸದಿಂದ ಕಂಡಂತವ್ರು. ಅವರಿಗೆ ನಾನು ಚಿರಋಣಿಯಾಗಿ ಮುಂದೆನೂ ಸಹ ನಾನು ಇವತ್ತು ಸೇವೆಯಿಂದ ನಿವೃತ್ತಿ ಆಗ್ತಾ ಇದ್ದೀನಿ. ಆದ್ರೂ ಸಹ ಅವರ ಒಡನಾಡಿಗಳಾಗಿ ಅವರ ವಿಶ್ವಾಸವನ್ನ ಪಡಿತೀನಿ ಅಂತ ಹೇಳ್ತಾ ಇಲ್ಲಿ ನನ್ನ ಬಂದು ಇಷ್ಟೊಂದು ಜನ ನನ್ನನ್ನ ಬಂದು ಸನ್ಮಾನ.
ಜನೋಪಕಾರ ಮತ್ತೆ ಸಮಾಜಮುಖಿ ಮಾತ್ರವಲ್ಲ ಶೈಕ್ಷಣಿಕ ಕಾರ್ಯಗಳನ್ನ ಅಂದುಕೊಂಡಾಗ ಮುಂಚೂಣಿಯಲ್ಲಿ ಸಹಜವಾಗಿ ನಾನು ಬಿ ಒ ಇದ್ದಲ್ಲೂ ಸಹ ಇರ್ತಾ ಇದ್ದೆ. ಹಿನ್ನೆಲೆ ಈ ವಿಶೇಷ ಸಮಾರಂಭದಲ್ಲಿ ನನಗೆ ನಿಸ್ತಂತು ಕರೆಯಲ್ಲಿ ಗೊತ್ತಾಯ್ತು, ಆ, ಇವತ್ತು ಒಂದು ನಿವೃತ್ತಿ ಅಂತ ಹೇಳಿ ತಿಳಿದು ನಮ್ಮ ಸನ್ಮಿತರಾಗಿರ್ತಕ್ಕಂಥ ಸನ್ಮಾನ್ಯ. ಈಗ ನಾವಾದ್ರೂ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ, ನಾನ್ ಚೆನ್ನಾಗ್ ಮಾತಾಡ್ತೀನಿ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ ಶಿಕ್ಷಕರಿಗೆ.
ಈಗ ಏನಾಗ್ತದೆ ಅಂತಂದ್ರೆ ಇವತ್ತು ಒಂದು ಮೂವತ್ತು ವರ್ಷನ ಮೂವತ್ತೈದು ವರ್ಷನ ತುಂಬು ಮೂವತ್ತು ವರ್ಷನ ಹಾ ಮೂವತ್ತು ವರ್ಷಗಳ ನಿರಂತರವಾಗಿರ್ತಕ್ಕ ಶೈಕ್ಷಣಿಕ ವಸಂತಗಳನ್ನು ನಿಮ್ಮ ಸಮ್ಮುಖದಲ್ಲಿ ಮತ್ತು ಅವರ ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ನನ್ನ ಶಿಷ್ಯೆ ದೀಪ ಅವರು ಇವತ್ತು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮತ್ತೆ ಎಲ್ಲ ಸ್ವಾಮಿಯವರು ಬಿ ಆರ್ ಸಿ ಬಿದ್ದು ಹೋದರು ಎದ್ದು ಬಂದಿದೆ ಸಂಭ್ರಮ, ಇದ್ದುದೆಲ್ಲವೂ ಬಿದ್ದು ಹೋದರು ಎದ್ದು ಬಂದಿದೆ ಸಂಭ್ರಮ, ಕಿತ್ತುಕೊಂಡರು ಕೊಟ್ಟು ಸುಖಿಸುವ ಸೋಲನರಿಯದ ಸಂಭ್ರಮ ನಿಮ್ಮೆಲ್ಲ ಶಿಕ್ಷಕರದು ಮತ್ತು ಗುರುಮಾತೆಯರ್ದು ಆಗ್ಬೇಕು. ಅರ್ಥ ಇವತ್ತು ಬರ್ತೀವಿ ಮಕ್ಕಳು. ಈಗ ನೋಡಿ, ನಾನು ಇಲ್ಲಿ ನೆನೆಸ್ಕೊಂಡು ಬಂದಿದ್ದೇನೆ because of his good personality and also the rapport what had with me. ನನ್ನ ಜೊತೆ ಅವನಿಗೆ ಇರ್ತಕ್ಕಂಥ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಮತ್ತು ಅನುಬಂಧ ಇಲ್ಲಿಗೆ ನಮ್ಮನ್ನ ಎಳ್ಕೊಂಡ್ ಬಂದಿದೆ. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ನಮ್ಮೆಲ್ಲ ಶೇ ಉಪನಿರ್ದೇಶಕರು, ನಮ್ಮೆಲ್ಲರ ಒಡನಾಡಿಗಳು, ನಮ್ಮ ಬ್ಯಾಚ್ಮೇಟ್ಸ್ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದಲೂ ಸಹ ನಾವು ಅದೇ ರೀತಿ ಇದ್ದೀವಿ. ಯಾಕೆಂತಂದ್ರೆ men may come and men may go. ಮನುಷ್ಯ ಬರ್ತಾನೆ, ಮನುಷ್ಯ ಹೋಗ್ತಾನೆ, ಹೌದಲ್ಲ? ಬದುಕಿನ ಸಾಕ್ಷಾತ್ಕಾರ ಶೈಕ್ಷಣಿಕವಾಗಿ ಎಲ್ಲಿರ್ತದೆ ಅಂದ್ರೆ ಅವರು ಗೈದಿರ್ತಕ್ಕಂಥ ಶೈಕ್ಷಣಿಕ ಕೈಂಕರ್ಯಗಳು ವಿದ್ಯಾರ್ಥಿಗಳ ಮತ್ತು ಸಮಾಜದ ನಿಮ್ಮ ಸಹೋದ್ಯೋಗಿಗಳ ಮನದಲ್ಲಿ ಅಚ್ಚಳಿಯದೆ ಚಿರಕಾಲ ನಿರಂತರವಾಗಿ ಚಿರಂತನವಾಗಿ ಅನುರಣಿಸಿದಾಗ ಮಾತ್ರ ಬದುಕು ಸಾರ್ಥಕವಾಗ್ತದೆ. ಇಲ್ಲ ಅಂತಂದ್ರೆ ನಾವು ಬರ್ತೀವಿ, ಏನೋ ಸೇವೆ ಮಾಡ್ತೀವಿ, ಹೋಗೋದಲ್ಲ.
ನಮ್ಮ ಇಲಾಖೆನೇ ಇಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಪೋಷಕರು ಸಹಕಾರವನ್ನ ನಮ್ಮ ಶಿಕ್ಷಕರಿಗೆ ನೀಡಿ ಅಂತ ಹೇಳಿ ಅವ್ರಿಗೆ ಮತ್ತೊಮ್ಮೆ ಮಲ್ಲೇಗೌಡರಿಗೆ ಆ, ಶುಭಾಶಯವನ್ನ ಕೋರ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.